Hi, hello, good morning friends. ಎಲ್ಲರೂ ಹೆಂಗಿದ್ದೀರಿ? ನಾನು ಭಾಳ ಚೆಂದಾಗಿದ್ದೀನಿ, ನೀವು ಚೆಂದಾಗಿದ್ದೀರಾ ಅನ್ಕೋತೀನಿ. ಇನ್ನೇನು ಬೆಳಗ್ಗೆ 3:30 ಅಷ್ಟೊತ್ತಿಗೆ ಎಚ್ಚರ ಆಗ್ಬಿಡ್ತು. ಎಚ್ಚರ ಆಗ್ತಿದ್ದಂಗೆ ಹೊಸ ಬೆಕ್ಕು ತಗೊಬಂದಿದ್ನಲ್ಲ, ಅದ್ರ ಕಣ್ಣು ತುಂಬ ಪಾಪ ದಿನ ಅಳಕ್ಕೆ ಶುರು ಮಾಡಿಬಿಟ್ಟೈತೆ, ಹೊಸ ಜಾಗಕ್ಕೆ ಬಂದೈತಲ್ಲ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಮತ್ತು ಇನ್ನೇನು ನನ್ನೊಂಚೂರು ಕೆಲಸ ವರ್ಕ್ಗಳಿದ್ವಾ, ವರ್ಕ್ಗಳು ಮಾಡ್ಕೊಂಡು ಸ್ವಲ್ಪ ಬೆಳಕರಿತಿದ್ದಂಗೆ ಸುಮ್ಮನೆ ಆಚೆ ರೌಂಡ್ಸ್ ಹೊಡಿಯಮ್ಮ ಅಂತ ಅಂದ್ಬಿಟ್ಟು ನಮ್ಮ ಯೂನಿವರ್ಸಿಟಿ ಕ್ಯಾಂಪಸ್ಸಿಗೆ ಹೋಗಿ ಹಂಗೆ ಹಿಂಗೆ ಹಂಗೆ ಹಿಂಗೆ ಅದು ವೀಡಿಯೋ ಮಾಡ್ಕೊಂಡು ವೆದರ್ನ ಎಂಜಾಯ್ ಮಾಡ್ಕೊಂಡು, ಬೆಳಗಿನ ವಾತಾವರಣ ಭಾಳ ಸಂದಾಗಿತ್ತು. ಸುಮ್ಮನೆ ಹಂಗೆ ಹೋಗುಮ ಅಂತ ಅಂದ್ಬಿಟ್ಟು ಮನೇಲೂ ಕುಂತು ಕುಂತು ಬೋರಾಯ್ತು, ಏನು ಮಾಡುಮ ಅಂತ ಅಂದ್ಕೊಂಡು ಸುಮ್ಮನೆ ರೌಂಡ್ಸ್ ಹೊಡ್ಕೊಬರೋಣ ಅಂತ ಹೋಗಿದ್ದಾತು. ಹೋಗ್ತಿದ್ದಂಗೆ ಇನ್ನೇನು ಆ ಪ್ರಕೃತಿ ಬಿಟ್ಟು ನಂಗೆ ಬರೋಕ್ಕೆ ಮನಸ್ಸಾಗೋಕ್ಕಿಲ್ಲ. ಆದರೂ ಮೊಬೈಲಿಂದ ದೂರ ಇರೋಕ್ಕೆ ಇದೊಂದು ಅವಕಾಶ ಅನ್ಕೋತೀನಿ. ಆದರೂ ಕೂಡ ನೋಡೋಣ ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲಿಗೂ ಕೂಡ ಮೊಬೈಲ್ ತಗೊಂಡೋಗಿ ಒಳ್ಳೊಳ್ಳೆ ವೀಡಿಯೋ ಮಾಡ್ಕೊಂಡೆ. ನೋಡಿ ಏನು ಚಂದ ಕಾಣ್ತದಲ್ಲ ನಮ್ಮ ಯೂನಿವರ್ಸಿಟಿ, ನೋಡೋಕೆ ಹೇಳಿ ಕಣ್ಣು ಸಾಲದು ಬಿಡ್ರಿ. ಅಲ್ಲಿನ ವಾತಾವರಣದಲ್ಲಿ ನಮ್ಮನ್ನು ನಾವೇ ಕಳ್ಕೊಂಡ್ಬಿಟ್ಟಿರ್ತೀವಿ. ಇನ್ನೊಂದು ಏನು ಗೊತ್ತಾ, ಅವುಗಳ ಜಾಗದಾಗೆ ಅಂದ್ರೆ ಪರಿಸರ ಇರೋ ಜಾಗದಾಗೆ ನಾವು ಅದೀವಿ. ಹೋಗಿ ಆ ಜಾಗನೆಲ್ಲ ಅಕ್ವೈರ್ ಮಾಡ್ಕೊಂಡು ಅಲ್ಲಿ ಯೂನಿವರ್ಸಿಟಿ ಪನ್ವರ್ಸಿಟಿ ಅಂತ ಮಾಡ್ಕೊತೀವಿ. ನಾವೇನು ಓದ್ತಿದ್ದೀವಲ್ಲ ಯೂನಿವರ್ಸಿಟಿ, ಅದು ಕಾಡಾಗಿತ್ತು. ಇನ್ನೇನು ಅಲ್ಲಿಂದ ಬಂದ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಬಿಟ್ಟು ಒಂಚೂರು ನನ್ನ ಮುಖ ನಾನೇ ನೋಡಿಕೊಂಡು, ಮುಸುಡಿ ಹೆಂಗೆ ಕಾಣ್ತದೆ ಅಂತ ನೋಡಿಕೊಂಡು ನನಗೆ ನಾನೇ ಒಂದು ಮುತ್ತು ಕೊಟ್ಕೊಂಡು ಕುತ್ಕೊಂಡೆ. ಇನ್ನೇನು ಅಲ್ಲಿಂದ ಮನೆಗೆ ಬತ್ತಿದ್ದಂಗೆ ಮಾಮೂಲಿ ನನ್ನ ಸರ್ಬತ್ತು ಹಣ್ಣು ಕಿತ್ಕೊಂಡು ತಿಂದು ರೆಡಿ ಆಗಿಬಿಟ್ಟು ಮುದ್ದೆ ಹಾಗಲ್ಕಾಯಿ ಪಲ್ಯ ಸಾಂಬಾರಲ್ಲಿ ಊಟ ಮಾಡ್ಕೊಂಡು ಕಾಲೇಜ್ ಕಡೆಗೆ ಹೊಂಟೆ. ಹೊಂಟಿದ್ದಂಗೆ ಇನ್ನೇನು ಬಿಸಿಲು ಬರ್ತದೆ ಅಂತ ಅಂದ್ಕೊಂಡೆ, ನೋಡಿದ್ರೆ ಮೋಡ ಮುಸ್ದಂಗೆ ಆಗ್ಬಿಡ್ತು. ಆಮೇಲೆ ನನ್ನ ಕಾಲನ್ನ ನೋಡ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಯೂನಿವರ್ಸಿಟಿ ಕಡೆಗೆ ಹೊಂಟಿದ್ದಾತಪ್ಪ. ಇಲ್ಲಿ ಬೇರೆ ನೀರೆಲ್ಲೋ ಪೋಲಾಗ್ತಿತ್ತು ಅನಿಸ್ತದೆ, ಒಳಗೆ ಹೊರಗೆಲ್ಲ ಹರ್ದು ಹೋಯ್ತಿತ್ತು. ಇನ್ನೇನು ಭದ್ರಾ ದ್ವಾರ ಬಾಗಿಲು ಅಂತ ಒಂದು ಮಾಡಿಬಿಟ್ಟವ್ರೆ ಈಗ. ನ್ಯಾಕ್ ಕಮಿಟಿ ಬೇರೆ ಬರ್ತದೆ, I think 11ಕ್ಕೇನೋ ಬರ್ತದೆ ಅನಿಸುತ್ತೆ. ಬರಲಿ ಬರಲಿ. ಇನ್ನೇನು ನಮ್ಮ ಕಾಲೇಜ್ ಕಡೆಗೆ ಹಂಗೇ ವೀಡಿಯೋ ಮಾಡ್ಕೊಂಡೇ ಹೊಂಟೆ. ಏನೇ ಆಗಲಿ ಫ್ರೆಂಡ್ಸು, ಜೀವನದಲ್ಲಿ ಯಾವತ್ತು ಯಾರನ್ನೂ ಕೂಡ ನಂಬಾರ್ದು. ಒಂದು ಸಲ ನಂಬಿ ಮೋಸ ಹೋದ್ಮೇಕೆ ಪದೇ ಪದೇ ಅದೇ ತಪ್ಪನ್ನ ಮಾಡೋಕೆ ಹೋಗಬಾರ್ದು. ಅದೇ ನಾವು ಲೈಫಲ್ಲಿ ಮಾಡೋ ದೊಡ್ಡ ತಪ್ಪು. ಜೀವನದಲ್ಲಿ ಪ್ರತಿಯೊಬ್ಬರು ಮೋಸ ಹೋಯ್ತಾರೆ, ಆದರೆ ಮೋಸ ಹೋದ್ಮೇಲೆ ಮತ್ತೆ ಅದೇ ತಪ್ಪು ಮಾಡಿದ್ರೆ ನಮ್ಮಂಥ ದಡ್ಡ ಪ್ಯಾಂಗ್ ನನ್ನ ಮಗನವು ಯಾವೂ ಇಲ್ಲ. ಯಾಕೋ ಈ ಮಾತು ಹೇಳ್ಬೇಕು ಅನಿಸ್ತು, ಹೇಳ್ದೆ. ಇನ್ನೇನು ಕ್ಲಾಸ್ ಎರಡು ಕ್ಲಾಸ್ ಮುಗಿಸ್ಕೊಂಡು ನಾನು ಮಾಮೂಲಿ ಇರ್ತದಲ್ಲ, ಅಂಗಡಿಗೆ ಹೋಗಿ ಕುರುಕ್ಲು ತಿಂದು ತಿನ್ಕೊಬರೋದು, ಅದೇ ಹಾಲ್ಕೋವ ಅದೇ ಚಕ್ಲಿ ತೆಕ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಾನು ಮತ್ತೆ ಹೊಂಟೆ ಕ್ಲಾಸ್ ರೂಮ್ ಕಡೆಗೆ. ಇನ್ನೇನು ಮಧ್ಯಾಹ್ನದ್ದು ಕ್ಲಾಸ್ ಮುಗಿಸ್ಕೊಂಡು ಇವತ್ತು ಲ್ಯಾಬ್ ಇರ್ತದಲ್ಲ, ಮತ್ತೆ ಯಾವನು ಮನೆಗೆ ಹೋಯ್ತಾನೆ ಅಂತ ಅಂದ್ಬಿಟ್ಟು ಹೋಟ್ಲಿಗೆ ಹೋದ್ನಪ್ಪ. ಹೋಟ್ಲಲ್ಲಿ ನೋಡಿದ್ರೆ ನಮ್ಮ ಜಗ್ಗಣ್ಣ ಇರಲಿಲ್ಲ. ಜಗ್ಗಣ್ಣಂದು ಟೆಂಡರ್ ಮುಗೀತಂತೆ, ಅದಕ್ಕೆ ಇವಾಗ ಯಾರೋ ಹೊಸೊಬ್ರು ಟೆಂಡರ್ ತಗೊಂಡವ್ರೆ. ನೋಡ್ಬೋದು, ಅದು ಕೂಡ ಇವತ್ತೇ ಇನಾಗ್ರೇಷನ್ ಮಾಡಿದರು. ಅದರಲ್ಲೇ ಹೋದೆ. ಇನಾಗ್ರೇಷನ್ನಿಗೆ ಏನಾದರೂ ಒಂದು ಸ್ವೀಟ್ ಇರ್ತದೆ ಅನ್ಕೊಂಡ್ರೆ ಎಂಥ ಮಣ್ಣು ಇರಲಿಲ್ಲ. ಅಲ್ಲಿ ಇಡ್ಲಿ ತಿನ್ಕೊಂಡು ಅಲ್ಲಿದೊಂದು ಫೋಟೋ ತಕ್ಕೊಂಡು ನಾನು ಮತ್ತೆ ನಮ್ಮ ಲ್ಯಾಬಿಗೆ ಬಂದೆ. ಬಂದ್ಬಿಟ್ಟು ಮಧ್ಯಾಹ್ನ ಇನ್ನೇನು ಪೇಪರ್ ಮಾಡೋಕ್ಕಿತ್ತ, ಅದಕ್ಕೆಲ್ಲ ಎಷ್ಟು ಬೇಕೋ ಅಷ್ಟು ನ್ಯೂಸ್ ಮಾಡಿಕೊಟ್ಟು ನಮ್ಮ ಲ್ಯಾಬಿಂದ ಹಂಗೆ ವೀಡಿಯೋ ಮಾಡ್ಕೊಂಡು ಬ್ಯಾಗ್ ಹಾಕೊಂಡು ಆಚೆಗೆ ಬಂದೆ. ಆಚೆಗೆ ಬತ್ತಿದ್ದಂಗೆ ನಮ್ಮ ಸರ್ ಇದ್ದರು. ನಮ್ಮ ಸರ್ರೇ ಹೋಗಿ ಕುತ್ಕೊ ಅಲ್ಲಿ, ನಾನು ಫೋಟೋ ತೆಗಿತೀನಿ ಅಂತ ಅಂದರು. ಇದು ಬೇರೆ JMC ಅನ್ನೋದು ಒಂದು ಹೊಸ್ದಾಗಿ ಮಾಡಿಬಿಟ್ರಾ, ನೋಡೋಕ್ಕೂ ಸಂದ ಕಾಣ್ತಾಯಿತ್ತು. ಇದೇ ನೋಡಿ ನಮ್ಮ ಕ್ಯಾಂಪಸ್ಸು. ಕೊನೆಗೂ ಬ್ಯಾಗ್ ಹಾಕ್ಕೊಂಡು ಗೇಟಿಗೆ ಬಂದು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಅಕ್ಕನ ಜೊತೆ ಒಂದು ಒಳ್ಳೆ ಕಾಫಿ ಕುಡಿದೆ. ಕಾಫಿ ಕುಡ್ಕೊಂಡು ಮನೆಗೆ ಬಂದು ನನ್ನ ಕೆಲಸಗಳನ್ನ ನಾನು ಮುಗಿಸ್ಕೊಂಡು ಮಲ್ಕೊಳ್ಳೋದು ಒಂದು ನೋಡ್ಬೇಕಷ್ಟೇ ಈಗ. ಸೊ ಯಾರ್ಯಾರೆಲ್ಲ ವೀಡಿಯೋಸ್ ನೋಡಿದ್ರಿ ಎಲ್ರಿಗೂ thank you so much. Love you all, good night, take care, bye. ಹೀಗೆ ನಿಮ್ಮ ಸಪೋರ್ಟ್ ಸದಾ ನನ್ನ ಮೇಲಿರಲಿ ಅಂತ ಹೇಳ್ತೀನಿ. Thank you.